ನಾವು ಬೆಂಗಳೂರನ್ನ ಕೆಂಪೇಗೌಡರು ನಿರ್ಮಾಣ ಮಾಡಿದಾಗ್ಲು ಯೋಜನಾ ಮಾಡಿದ್ರು ಅದರ ನಂತರ ಮೈಸೂರು ಮಹಾರಾಜರು ನಿರ್ಮಾಣ ಮಾಡಿದ ಮೂರು ನಗರಗಳು ಕೂಡ ಯೋಜನಾಬದ್ಧ ಬದ್ದ ಆಮೇಲೆ ನಾವು ಆ ಯೋಜನಾಬದ್ಧ ಬದ್ದ ನಗರವನ್ನು ಯಾವ ಸ್ಥಿತಿ ತಗೊಂಡೋಗಿ ಇಟ್ಕೊಂಡಿದೀವಿ ಹಾಗಿದ್ರೆ ನಮ್ಮ ಪ್ಲಾನ್ ಅಲ್ ಸಮಸ್ಯೆ ಇತ್ತ ಎಕ್ಸಿಕ್ಯೂಷನ್ ಅಲ್ ಸಮಸ್ಯೆ ಇತ್ತ ನನಗನ್ಸುತ್ತೆ ಎಷ್ಟೇ ಪ್ಲಾನ್ ಮಾಡಿ ಅಲ್ಲಿ ಭ್ರಷ್ಟ ವ್ಯವಸ್ಥೆ ಕೈಗೆ ಆ ಪ್ಲಾನ್ ಕೊಟ್ರೆ ಅಲ್ಲಿ ನಾನೆಷ್ಟು ತುಟಿ ಹೊಡೆಯೋದು ಅಂತ ನೋಡ್ತಾರೆ ಈ ಬಿಡಿಎ ಎಪ್ಪ ಬಿಎಂಆರ್ ಇದೆ ಬೈಯಪ್ಪ ಇದೆ ಇನ್ನೊಂದ್ ಎಂತದ್ ಇದೆಯಲ್ಲ ಬಿಡಿಎ ಬಿಎಂಆರ್ ಡಿ ಐ ಸಿ ಪಿ ಅವುಗಳ ಅಸ್ತಿತ್ವ ಏನಾಗುತ್ತೆ ಗ್ರೇಟರ್ ಬೆಂಗಳೂರಲ್ಲಿ ಅವು ಅಸ್ತಿತ್ವ ಉಳಿಸ್ಕೊಳ್ತಾವ ಅಸ್ತಿತ್ವ ಕಳ್ಕೊಳ್ತಾವ ಅವುಗಳ ಅಸ್ತಿತ್ವ ಏನು ಈ ಗ್ರೇಟರ್ ಬೆಂಗಳೂರಿನಲ್ಲಿ ಆ ಅವುಗಳ ಅಸ್ತಿತ್ವ ಏನಾಗುತ್ತೆ ಬಿಡಿಎ ಬಿಎಂಆರ್ಡಿ ಬೈಯಪ್ಪ ಬಿ ಎಂ ಐ ಸಿ ಪಿ ಇವುಗಳ ಅಸ್ತಿತ್ವ ಇರುತ್ತೋ ಅವು ಅಸ್ತಿತ್ವ ಕಳ್ಕೊಳ್ತಾವ ಗ್ರೇಟರ್ ಬೆಂಗಳೂರಿನಲ್ಲಿ ಹಾಗೆ ಇರುತ್ತೆ ಏನಾದ್ರೆ ಅವುಗಳ ಕೆಲಸ ಏನು ಗ್ರೇಟರ್ ಬೆಂಗಳೂರು ಕೆಲಸ ಏನು ಗ್ರೇಟರ್ ಬೆಂಗಳೂರಿನ ಯೋಜನೆ ಅವು ಏನು ಅವ್ಗೆ ಅವುಗಳೇನು ಕೆಲಸ ಮಾಡ್ತವೆ ಬಿಡಿಎ ಏನ್ ಕೆಲಸ ಮಾಡುತ್ತೆ ಅದಕ್ಕೆ ಇವುಗಳನ್ನು ಸ್ವಲ್ಪ ಸ್ಪಷ್ಟಪಡಿಸಬೇಕು ಅನ್ನೋದು ನನ್ನ ವಿನಂತಿ ಇದೆ ಇನ್ನೊಂದು ನೀವು ಸೆಕ್ಷನ್ ತರ್ಟೀನ್ ಅಲ್ಲಿ ಕ್ಲಾಸ್ ಎ ನಲ್ಲಿ ಕಾರ್ಯಕಾರಿ ಸಮಿತಿ ರಚನೆ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕಾರಿ ಸಮಿತಿ ರಚನೆ ಮಾಡ್ತಾರೆ ಬೆಂಗಳೂರಿನ ಉಸ್ತುವಾರಿ ಸಚಿವರು ಅಥವಾ ಮುಖ್ಯಮಂತ್ರಿಗಳು ನೇಮಕ ಮಾಡಬಹುದಾಗಿರ್ತಕ್ಕಂಥ ಯಾವುದೇ ಸಚಿವ ಅಂತ ಹೇಳಿದ್ದಾರೆ ಅಂತ ನೀವು ಇದರಲ್ಲಿ ತಂದಿದ್ದೀರಿ ಈಗ ನೀವು ಬೆಂಗಳೂರಿನ ಉಸ್ತುವಾರಿ ಸಚಿವರು ಈಗ ನಿಮಗೆ ಪರ್ಯಾಯವಾಗಿ ಇನ್ನೇ ಆಡದ ಒಬ್ಬರ ಸಚಿವರನ್ನ ಕಾರ್ಯಕಾರಿ ಸಮಿತಿ ಅಂತ ನೇಮಕ ಮಾಡಿದ್ರಿ ಅಂತ ಇಟ್ಕೊಳ್ಳಿ ಈ ಶೀತಲ ಸಮರ ವಿಸ್ತರಣೆ ಆಗುತ್ತೋ ಇಲ್ವೋ ಈಗ ಶೀತಲ ಸಮರ ಮೇಲಕ್ಕಿರೋದು ಅದು ಕೆಳಗಡೆವರೆಗೂ ವಿಸ್ತರಣೆ ಅವಾಗಿ ಗತಿ ಏನು ನಿಮ್ ಮಾತ್ ಕೇಳಬೇಕು ಅಧಿಕಾರಿಗಳು ಉಸ್ತುವಾರಿ ಸಚಿವರ ಮಾತು ಕೇಳಬೇಕು ಆ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರ ಮಾತು ಕೇಳಬೇಕಾ ಯಾರ ಮಾತು ಕೇಳಬೇಕು ಅವರು ಅವಾಗ ಆ ಕ್ಲಾಸ್ ಒಳಗೆ ಗಂಡ ಹೆಂಡ್ರ ಜಗಳದಲ್ಲಿ ಕೂಸು ಬಡವಾಯ್ತು ನಂಗೆ ಅವಾಗ ನಿಮ್ಮಿಬ್ರು ಮಾತು ಇರುವಂತ ಸ್ಥಿತಿಗೆ ಬಂದ್ಬಿಡ್ಬೋದಲ್ವಾ ಹಾಗಿದ್ರೆ ಅದ್ರ ಅವಶ್ಯಕತೆ ಇದೆಯಾ ನಿಮಗೆ ಅಲ್ಲಿ ಅಂದ್ರೆ ನೀವ್ ಹೇಳಿದಿರಿ ಬೆಂಗಳೂರು ಉಸ್ತುವಾರಿ ಸಚಿವ ಅಥವಾ ಮುಖ್ಯಮಂತ್ರಿಗಳು ನೇಮಕ ಮಾಡಬಹುದಾಗಿರುವ ಯಾವುದೇ ಸಚಿವರು ಅಂತ ಹೇಳಿದಿರಿ ಹಾಗಾಗಿ ಇದು ಎಷ್ಟು ಮಟ್ಟಿಗೆ ಸರಿ ಮತ್ತೆ ಈ ವಿಧಾಯಕದಲ್ಲಿ ನೀವು ಎಕ್ಸಿಕ್ಯೂಟಿವ್ ಕಮಿಟಿಗೆ ಪರಮಾಧಿಕಾರ ಕೊಟ್ಟಿದ್ದೀರಿ ನಾನು ಸರ್ವಾಧಿಕಾರ ಪ್ರಜಾ ಪದ ಬಳಕೆ ಮಾಡಲ್ಲ ನೀವು ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಸರ್ವಾಧಿಕಾರಿಗಳು ಉಳಿಯಕ್ಕೆ ಸಾಧ್ಯ ಇಲ್ಲ ಅಕಸ್ಮಾತ್ ಸರ್ವಾಧಿಕಾರಿ ಆಗೋ ಕೊಟ್ಟರು ಕೂಡ ಅದನ್ನ ನಮ್ಮ ಭಾರತ ಅಕ್ಸೆಪ್ಟ್ ಮಾಡ್ಕೊಡಲ್ಲ ತೋರಿಸ್ಬಿಟ್ಟಿದೆ ಹಾಗಾಗಿ ನಿನ್ಗೆ ನೀವು ಇಲ್ಲಿ ಇದರಲ್ಲಿ ಪರಮಾಧಿಕಾರ ಕೊಟ್ಟಿದ್ದೀರಿ ಆಮೇಲೆ ಈ ಕೆಟಿಸಿ ಕಾಯ್ದೆ ನಿಯಮಾವಳಿಗಳನ್ನು ಪಾಲಿಸೋದಕ್ಕೆ ಸೂಕ್ತ ಮಾರ್ಗದರ್ಶನಗಳನ್ನ ರೂಪಿಸದೆ ಒಬ್ಬರಿಗೆ ಪರಮಾಧಿಕಾರ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಈಗ ನೀವು ಐದರಿಂದ ಏಳು ಅಥವಾ ಇಷ್ಟು ಅಂತ ಏನಾಗಿಲ್ಲ ಮಹಾನಗರ ಪಾಲಿಕೆಗಳನ್ನ ಮಾಡ್ತೀವಿ ಅಂತ ಹೇಳಿದಿರಿ ಗಡಿ ಗುರ್ಸೋದು ಕೂಡ ಗೊಂದಲಕ್ಕೆ ಕಾರಣ ಆಗುತ್ತೆ ಈಗ ಒಂದ್ ನಾ ಮಹಾನಗರ ಪಾಲಿಕೆನಲ್ಲಿ ಯಾವ್ದೋ ಒಂದ್ ಸ್ಕೀಮ್ ತರ್ತಾರೆ ಒಂದ್ ಪಾಲಿಸಿ ತರ್ತಾರೆ ಇನ್ನೊಂದು ಮಹಾನಗರ ಪಾಲಿಕೆ ಅದೊಂದು ತರಲ್ಲ ಆಗ ಜನರಿಗೂ ಅಂದ್ರೆ ನಾವೇನೋ ಒಂದ್ ಒಂದ್ ಸ್ಕೆಚ್ ಅಲ್ಲಿ ಗಡಿ ಗುಡ್ಸ್ಕೊಂಡ್ಬಿಡ್ಬಹುದು ಆದ್ರೆ ಜನ ಇಡೀ ಬೆಂಗಳೂರು ಒಂದು ಅಂತ ಅನ್ಕೊಂಡಿದ್ದಾರೆ ಅವರಲ್ಲಿ ಗೊಂದಲ ಆಗುತ್ತೆ ಯಾವುದೋ ಒಂದು ಯೋಜನೆ ತರ್ತಾರಪ್ಪ ಒಂದ್ ಪಾಲಿಕೆಯವ್ರು ಇನ್ನೊಂದು ಪಾಲಿಕೆಯವರು ತರಲ್ಲ ಅವಾಗ ಅದು ಗೊಂದಲ ಗೊಂದಲಕ್ಕೆ ಕಾರಣ ಆಗುತ್ತೆ ಅಂದ್ರೆ ಅನ್ಸುತ್ತೆ ನೀವು ಈ ಸಮಗ್ರ ಚಿಂತನೆಯೊಂದಿಗೆ ಇದನ್ನ ಮಾಡಿದ್ರೆ ಏನ್ ಸಮಗ್ರ ಚಿಂತನೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿ